ಮಂದಿ ಅಪೇಕ್ಷೆ ಏನಾದಂತಂದ್ರೆ ಅದು ಸ್ವಲ್ಪ ಗಂಡ ಹೆಣ್ಣಿನ ಬಗ್ಗೆ ಮಾತಾಡಿ ಯಾವುದೋ ಒಂದು ಸಂದರ್ಭದೊಳಗೆ ಒಂದು ದೇವಸ್ಥಾನ ಒಂದು ಇದು ಅಲ್ಲಿ ಒಂದು ತೊಗೊಂಡ್ರೆ ಪೂರ ಅದನ್ನೇ ತಗೋಬಾರ್ದು ಅನ್ನುವಂಥದ್ದು ಒಂದು ಅಪೇಕ್ಷೆ ಅದ. ಇಬ್ಬರು ಕಲಾವಂತರಲ್ಲಿ ನಾನು ಕೇಳ್ಕೊಳ್ಳೋದು ಅಷ್ಟೇ, ಒಂದು ಯಾವುದಾದ್ರು ಶರಣರು ತೋರಿ, ಆದರೂ ಹೆಣ್ಣ ಗಂಡ ಯಾವ್ದು ಹೆಚ್ಚು ಅನ್ನುವಂಥದ್ದು ಒಂದು ಸ್ವಾರಸ್ಯಕರವಾದಂಥ ಹಾಡಿಕೆ ಆಡ್ರಿ ಅಂತ ತಿಳ್ಕೊಂಡು ಕೆಲವೊಂದು ಎಲ್ಲರಿಗೆ ಅಪೇಕ್ಷೆ ತಾವು ಹಾಡಬೇಕಾಗಿ ವಿನಂತಿ. ಅದರಂತೆ ಏ ತೊಂಬರ ಅದರಂತೆ ಏನ್ರಿ ಹೆಸರೇನ್ರಿ?
ವಿದ್ಯಾಶ್ರೀ ಮಸಬಿನಾಳ.
ವಿದ್ಯಾಶ್ರೀ ಮಸಬಿನಾಳ ಇವರಿಗೆ ಇಲ್ಲಿ ಹೆಣ್ಣು ಕರಳ ಗಂಡಿದ್ರು ಮರಿ ಹೆಣ್ಣಿನ ಮ್ಯಾಗ ಮತ್ತು ಹೆಣ್ಣು ಕರಳದ ಅಂತ ಹೆಣ್ಣು ಕರಳಿದಂಥ ಸಿದ್ದರಾಮಯ್ಯ ಸ್ವಾಮಿಗಳು ಇವರಿಗೆ ಮತ್ತು ಶಾಲ ಮತ್ತು ಹೂವಿನಾರ ಹಾಕಿ ಸನ್ಮಾನ ಮಾಡಬೇಕು ಅಂತೇಳಿ ಅಪೇಕ್ಷದ. ಈ ಅನ್ನದಾನವನ್ನ ಕೊಟ್ಟಂತ ಕೆಲವೊಂದು ಮಂದಿಗೆ ಇಲ್ಲಿ ಕರೆದು ಸನ್ಮಾನ ಮಾಡಬೇಕು ಅಂತೇಳಿ.
ಎಲ್ಲರಿಗೆ ಒಂದ ಸಮ ಇರಬೇಕಾಗಿತ್ತು ನಿನ್ನ ಕೃಷ್ಣ ಪರಮಾತ್ಮ.
ಹೌದು, ಎಲ್ಲರಿಗೂ ಒಂದೇ ಮನೆ ಇರಬೇಕಾಗಿತ್ತು.
ಹೌದು ಹೌದು.
ಎರಡು ಪಾರ್ಟಿ ನೀನು ನಂಬ್ಯಾವ ಅಂದ್ರೆ ಇಬ್ಬರಿಗೆ ಒಂದ ನಮೂನಿ ಇರ್ಬೇಕಲ್ಲ ನೀ.
ಹೌದು,
ಅವ ಹಿಂಗಿಲ್ಲ ಉಳ್ದಿಲ್ಲಪ್ಪ.
ಮತ್ತೆ ಹೆಂಗ್ರಿ?
ಹೆಂಗವ?
ಕೃಷ್ಣ ಯಾವ ಭೀಮ ದುರ್ಯೋಧನ
ಹಾ,
ಹೌದು ಹೌದು.
ಲಡಾಯಿ ನಡೆಸಿದ್ರು.
ಅವಾಗ ಏನಾಯ್ತು ತಂಗಿ?
ಕೃಷ್ಣ ಪರಮಾತ್ಮ ಸುಮ್ಮಕೊಂಡಿರ್ಲಿಲ್ಲ.
ಏನಂತಾನ?
ದುರ್ಯೋಧನ ಭೀಮನ ಎತ್ತೆತ್ತಿ ಒಗಿಲಕತ್ತ.
ಹಾ ಹೌದು, ಒಗೆಯಾವಾಗತ್ನ್ಯಾಗ.
ಅವಾಗ ಕೆಳಗ ನಿಂತ ಕೃಷ್ಣ ಪರಮಾತ್ಮ ಕೈ ಇಶಾರ ಮಾಡಿ ಹೇಳಿದ,
ಹೌದು, ಕೈ ಸೊನ್ನೆ ಮಾಡಿ ಏನ್ ಹೇಳ್ತಾನು?
ಭೀಮ ಅವನ ಆ ಕಡೆ ಈ ಕಡೆ ಹೊಡೆದ್ರ ದುರ್ಯೋಧನ ಸಾಯಂಗಿಲ್ಲ.
ಆಹಾ, ಸಾಯಂಗಿಲ್ಲ ಸಾಯಂಗಿಲ್ಲ.
ಅವರಿಬ್ಬರು ಲಡಾಯಿ ಆಡ್ತಿದ್ರು.
ಹೌದು
ಭೀಮನ ಎದುರಿಗೆ ತೆಳಗ ನಿಂತ ತನ್ನ ತೊಡಿ ಮ್ಯಾಲ ಕೈ ಬಡ್ಕೊಂಡು ಹೇಳಿದ ಕೃಷ್ಣ ಪರಮಾತ್ಮ.
ಹೌದು ಹೌದು, ಹೇಳನ್ರಿ, ಚಿನ್ನ ಕೊಟ್ಟಾನ.
ಏನಂತ ಹೇಳಿ, ದುರ್ಯೋಧನನ ಪ್ರಾಣ ದುರ್ಯೋಧನನ ತೊಡ್ಯಾಗೈತಿ, ಅಲ್ಲಿ ಹೊಡಿನಿ ಗದ ತಗೊಂಡ ಅಂದ್ರ ಅವ ಮಗ ಸಾಯ್ತಾನಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳ್ದ.
ಏನಂತ್ರಿ? ತೊಡ್ಯಾಗೈತಿ. ಹೌದು, ಸಾಯ್ತಾನ. ಹೌದು, ಚಿನ್ನ ಹೇಳೇನಲ್ರಿ.
ಅಲ್ಲ, ಮತ್ತ ನಿನ್ನ ದುರ್ಯೋಧನ ನಂಬಿದ್ದಿಲ್ಲ?
ಹೌದು, ನೆಂಬೇನಲ್ರಿ ಅವನು.
ದುರ್ಯೋಧನ ನಂಬಿದಾಗ ನಿನ್ನ ನಂಬಿದ, ಭೀಮಗಳು ನಿನ್ನ ನಂಬಿದ್ರು.
ಹೌದು, ನೆಂಬ್ಯಾರಲ್ರಿ.
ಮತ್ತ ಆ ದೂರ ನಿಂತ ಕೈ ಇಶಾರ ಮಾಡಿ ಇವನು ಹೊಡೆಸುದೇನೋ ಕೊಳಂಬಿದ್ದಿತ್ತು.
ಯಾಕೆ ಹೇಳ್ಬೇಕಾಯ್ತು? ಹಾ, ನೋಡ್ರಿ ಹಂಗ.
ಹೌದು ಹೌದ್ರಲ್ಲೇ.
ಇದು ಒಂದ ಜಾಗನ್ಯಾಗ ಅಲ್ಲ,
ಹೌದು,
ಹಾ,
ಇವರು ಕೃಷ್ಣ ಪರಮಾತ್ಮ ಬಲರಾಮನ ಸಹಿತ ಪೇಚಿನ್ಯಾಗ ಸಿಗಸಿ ಸೀರೆ ಉಡಿಸಿ ತಿರ್ಗಲಾಕ ಹಚ್ಚಾನ.
ಏನ್ ಮಾಡ್ಯಾನ್ರಿ ಮತ್ತ? ನೋಡಿ ಹೆಂಗದ ಆಟ ಒಂದು.
ಹಾ,
ಹೌದು ಹೌದು ಹೌದು.
ಹೌದು
ನಿನ್ನ ಯಾವ ನಂಬ್ಯಾನ್ಲ ನಾವು ಹತ್ತುಟ್ಲೆ ಸೀರೆ ಊಟ
ಹಾ,
ಹೌದು,
ಹೋಗ್ಯಾನ,
ಏ ಹೋಗ್ಯಾನಲ್ಲೇ.
ದೌಡ್ಯಾ ಕಳ್ಸ್ಯಾನ.
ಹತ್ತುಟ್ಲೆನ ಉಟ್ಟಾರ. ಮತ್ತ ಅದಕ್ಕ ನೀ ಹೌದು, ನಿನ್ನ ನಾಮವೇ ಹೌದು.
ಹೌದು, ಖರೆ ಅದು ಮಾತ ಹೇಳ್ರಿ. ಹೌದು,
ನಿನಗೆ ಯಾವಾಗ ಬತ್ತ ನಾಮ?
ಯಾವಾಗ ಬಂದಿದ್ರಿ ನಾಮ?
ನಿನಗ ನಾಮ ಬರಬೇಕಾದ್ರೆ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಹೆಂಗ್ರಿ? ನಾಮ ಐತಿ, ಅಲ್ಲಿ ರೂಪ ಐತಿ.
ಇದ ಕಣ್ಣಿಗೆ ಕಾಣ್ತೈತಿ ಮಾಯಕ, ಇದಕ್ಕೆ ರೂಪ ಐತಿ, ಇದಕ್ಕೆ ಮಾಯಕತ್ತ ನಾಮ ಇಟ್ಟದೀವು.
ಹೌದು, ಕಾಣ್ತಲ್ರಿ. ಹೌದು, ನಾಮ ನಾಮ ಬಂದದ,
ಇದಕ್ಕೆ ರೂಪ ಇರ್ಲಿಕ್ಕ ನಾಮ ಬರ್ತೈತೇನ?
ಬರುದಿಲ್ಲ ಹಂಗ.
ಹಂಗ ನೋಡ, ನಿನಗ ನಾಮ ಬರ್ಬೇಕಾದ್ರ ಮೊದಲ ರೂಪ ಬೇಕು.
ಹೌದು, ರೂಪ ಹೌದು.
ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂಥ ಶರೀರ ಹೆಣ್ಣ, ಶಬ್ದ ನುಡಿ ನಾಲಿಗೆ ಹೆಣ್ಣ, ದೃಷ್ಟಿದಿಂದ ನೋಡು ಕಣ್ಣ ಹೆಣ್ಣ, ಕೇಳುವಂಥ ಕಿವಿ ಹೆಣ್ಣ, ಇದು ಎಲ್ಲ ರೂಪ ಐತಿ.
ಹೆಣ್ಣ. ಹೌದು. ರೋಮ ಹೆಣ್ಣ, ಹೆಣ್ಣದ, ನಾಲಿಗೆ ಹೆಣ್ಣದ, ಹೆಣ್ಣದ, ಕಿವಿ ಹೆಣ್ಣದ, ಐತಿ.
ಆಮ್ಯಾಲ ನಿನಗ ನಾಮ ಬಂದೈತಿ.
ಹೌದು, ಒಂದೊಂದು ನಾಮ ಬಂದಾವ.
ಮಂದ ನನ್ನ ರೂಪ ಇರ್ಲಿಕ್ಕ ನಿನಗೆ ಅಲ್ಲಿ ಮೌಲಾಕಕ್ಕ ಅಂತೇಳಿ ನಾಮ ಬರ್ತಿತ್ತು.
ಹೌದು, ನಾವ್ ಯಾವ ಜಾಗದಾಗ ಉಳಿತಿತ್ತು?
ಇಲ್ಲ.
ಬರೇ ಕತ್ತಿಗತ್ಲಿ ಹೈ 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 ಮಾಡ್ಕೊತ ಹೋಗೋದಾತಿತ್ತು.
ಹಂಗ ಆಕೈತದ ನೋಡು.
ನಿನಗೆ ನಾಮ ಬರ್ತಿತ್ತನ?
ಹಾ, ಹೈ ಹೈ ಅನ್ನೋದೇ.
ನೀ ನಾಮ ಆಗ್ಬೇಕಾದ್ರೂ ಮೊದಲು ನಾ ಬೇಕು.
ಹೌದು, ನಾ ಬೇಕು.
ನನ್ನಿಂದ ನಿನಗ ನಾಮ, ಆಮ್ಯಾಲ ಬತ್ತ ಹಣಿ ಮ್ಯಾಲ ಗೋಟ ನ್ಯಾಮ
ಹೌದು. ಹಾ, ಖರಿ ಅದ.
ಇರ್ಲಿಕ್ಕ ಇಲ್ಲ, ನಾ ಬೇಕ.
ಇಲ್ಲ ಇಲ್ಲ ಇಲ್ಲ, ಹೌದು, ಮೊದಲು ನಾವು ಬೇಕು.
ಅದಕ್ಕ ನಾನು ಅವ ಏನು ಹೇಳತ್ತೀರವರು, ನೀ ಹೌದು ನಿನ್ನ ನಾಮವೇ ಹೌದು ಅಂತ ಹೇಳತ್ತೀರ.
ಏನ್ ಹೇಳ್ತಾರ್ರಿ? ಹೇಳ್ರಿ.
ನಡಿ.
ಹೋಗ್ಲಿ.
ತಾಯಿ ಹವದೋ ಜಗನ್ ಮಾಯಿ ಹವದೋ, ತಾಯಿ ಹವದೋ ಜಗನ್ ಮಾಯಿ ಹವದೋ, ಬಾಟೆ ಬುಣದಿ ನೀರ
ಹವದೋ ನಿರಕಾರಕ ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ
ಬಾಟೆ
ಬಡಿಬನ ನಿರಾಕಾರಕ ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ.
ತಾಯಿ ಹವದೋ ಜಗನ್ ಮಾಯಿ ಹವದೋ, ಬಾಟೆ ಬುಣದಿ ನೀರ ಕಾರಕ
ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ
ಬಾಟೆ ಬುಣದಿ ನೀರ
ಬಡಿ ನಿರಾಕಾರಕ ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ.
ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ, ಬೈಲ ಭಯಂಕರದ ಚಿಕಾರ ಬೈಲವಾಣಿ ಹವದೋ,
ಹವದೋ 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 ಗಾಡಿ ಬೈಲವಾಡಿ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ ಆಹಾ ತಾಯಿ ಹವದು ಜಗ ಮಾಯಿ ಹವದು.
ಅಂಗದೋಳು ಲಿಂಗ ಹವದೋ, ತುಂಗಭದ್ರ ಗಂಗಾ ಹವದೋ.
ಹವದು ಗಂಗಾ ಹವದು
ಅಂಗದೋಳು ಲಿಂಗ ಹವ, ತುಂಗಭದ್ರ ಗಂಗಾ ಹವದೋ.
ನಿಂಗ ಹವದು ಬಂಗಾ ಹವದು
ಮಾವೀರ ಭಕ್ತಿಗೆ ಮುಕ್ತಾಂಗಿ ಹವದೋ.
ಹೀಗೆ ಹವದು ತಾಯಿ ಹವದು ಜಗನ್ ಮಾಯಿ ಹವದು. ಆಹ ತಾಯಿ ಹವದು ಜಗ ಮಾಯಿ ಹವದು.
ಪಾಡ್ಯ ಬುಣದಿ ನೀರ
ಆ ನಿರಕಾರಿಗ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು. ಆ
ತಾಯಿ ಹವದೋ ಜಗನ್ ಮಾಯಿ ಹವದೋ. ಪಾಟಿ ಬುಣದಿ ನಿರಕಾರಕ ನಿರಲಂಬ ಹವದೋ.
ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು. ಆಹ ತಾಯಿ ಹವದು ಜಗ ಮಾಯಿ ಹವದು.
ಬಾಟಿ ಬುಣದಿ ನೀರಕ
ಆ ಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು.
ಮೋಹದಲ್ಲಿ ಮಗಳ ಹವದೋ, ಮದನದಲ್ಲಿ ಸತಿಯಳು ಹವದೋ.
ಹವದು ಸತಿಯ ಹವದು
ಮೋಹದಲ್ಲಿ ಮಗಳ ಹವದೋ,
ಮಗಳ ಹವದು ಸತಿಯಳ ಹವದು
ಮದನದಲ್ಲಿ ಸತಿಯಳು ಹವದೋ. ಸೃಷ್ಟಿಗೆ ಶೃಂಗಾರ ಸತಿಯಳು ಹವದೋ.
ಹವದು ತಾಯಿ ಹವದು ಜಗ ತಾಯಿ ಹವದು. ಬಡಿ ನಿರಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು. ಆ
ಗುರು ಸಿದ್ರಂಬೈರಿಯ ಹವದೋ, ಕವಿ ಅಪ್ಪನ ಕವಿಗಳ ಹವದೋ.
ಹವದು
ಗುರು ಸಿದ್ರಂಬೈರಿಯ ಹವದೋ, ಕವಿ ಅಪ್ಪನ ಕವಿಗಳ ಹವದೋ.
ಹವದು ಕವಿಗಳ ಹವದು
ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹವ.
ಬಾಳಿಗೇರಿ ಹವದು ತಾಯಿ ಹವದು ಜಗ ತಾಯಿ ಹವದು. ಆಹ ತಾಯಿ ಹವದು ಜಗ ಮಾಯಿ ಹವದು.
ಪಾಡ್ಯ ಬುಣದಿ ನೀರಾಕ.
ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು.
ಏ.
ಆ.